ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ್. ಪ್ರತಿಷ್ಠಿತ ಹಾಸನದ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ಇನ್ನೇನು ದಿನಗಣನೆ ಪ್ರಾರಂಭವಾಗ್ತಾ ಇದೆ. ಹನ್ನೊಂದನೇ ತಾರೀಕು ಜನವರಿ ಹನ್ನೊಂದರ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಹಾಸನದ ಮಲೆನಾಡು ಕಾಲೇಜಿನ ಅಧ್ಯಕ್ಷರು ಯಾರಾಗ್ತಾರೆ ಅಂತ ತಿಳಿತಕ್ಕಂತ ಎಲ್ಲ ಗೊಂದಲಗಳಿಗೆ ತೆರೆ ಎಳೆಯುವ ಸಂದರ್ಭ ಬಂದಿದೆ. ಈ ನಡುವೆ ಒಂದು ಕಡೆ ಹಾರ್ನಳ್ಳಿ ಅಶೋಕ್ ಅವರು ಹಾಲಿ ಅಧ್ಯಕ್ಷರಾಗಿದ್ದವರು, ಈಗ ಅವರು ಚುನಾವಣಾ ಕಣದಿಂದ ಹಿಂದೆ ಸರಿದು ಅವರ ಬಣದಿಂದ ಡಾಕ್ಟರ್ ಅರವಿಂದ್ ಅವರನ್ನ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಆರ್ ಟಿ ದೇವೇಗೌಡರು ಅವರು ಈ ಹಿಂದೆ ಕಾರ್ಯದರ್ಶಿಯಾಗಿದ್ದವರು, ಅವರು ಈಗ ಆರ್ ಟಿ ದೇವೇಗೌಡರು ಜಗದೀಶ್ ಚೌಡಳ್ಳಿ ಅವರ ಬಣದಿಂದ ಅವರು ಅಧ್ಯಕ್ಷರಾಗಿ ಈಗ ಮತ್ತೊಂದು ಬಣದಿಂದ ಕಾಣಿಸ್ಕೊಳ್ತಾ ಇದ್ದಾರೆ. ಅಂದ್ರೆ ಒಕ್ಕಲಿಗ ಸಮುದಾಯದವರೇ ಈ ಬಾರಿ ಅಧ್ಯಕ್ಷರಾಗುವ ರೇಸಿನಲ್ಲಿದ್ದಾರೆ ಇಬ್ಬರು ಕೂಡ. ಇವೆಲ್ಲ ಬೆಳವಣಿಗೆಗಳ ನಡುವೆ ಆರ್ ಟಿ ದೇವೇಗೌಡರ ಬಣದಲ್ಲಿ ಒಂದಿಷ್ಟು ಗೊಂದಲಗಳಿದ್ದಾವೆ. ಯಾರು ಅಧ್ಯಕ್ಷರಾಗಬೇಕು ಅನ್ನೋ ಗೊಂದಲ ಅವರಗಳಿವೆ ನಡುವೆ ಇದ್ದಾವೆ ಅಂತಕ್ಕಂತ ಒಂದು ಈ ರೀತಿ ಬಾಲಂಗೋಚಿ ಇಲ್ಲದ ಗಾಳಿಪಟವನ್ನ ಹಾರಿ ಬಿಡುವ ಪ್ರಯತ್ನವನ್ನ ಮಾಡುವ ಒಂದು ಕೆಲಸವನ್ನ ನೆನೆ ಮಾಡಲಾಗಿತ್ತು. ಆದ್ರೆ ಇದಕ್ಕೆ ಸ್ವತಃ ಆರ್ ಟಿ ದೇವೇಗೌಡರ ಬಣದ ನಿರ್ದೇಶಕರುಗಳು ಹಾಗೂ ಹಾಸನ ಜಿಲ್ಲಾ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮುದ್ದೇಗೌಡರು ಹಾಗೂ ಕಾಲೇಜಿನ ಹಿರಿಯ ಉಪಾಧ್ಯಕ್ಷರಾಗಿದ್ದಂತಹ ಜಿ ಎಲ್ ಮುದ್ದೇಗೌಡರು ಇವರು ಇದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಂಡ್ ಒಂದು ಅಚ್ಚರಿಯ ಹೇಳಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು ಮುದ್ದೇಗೌಡರು. ಅವರ ಹೇಳಿಕೆಯನ್ನ ನೋಡ್ತಾ ಹೋದ್ರೆ ಡಾಕ್ಟರ್ ಅರವಿಂದ್ ಅವರು ಕೂಡ ಒಕ್ಕಲಿಗ ಸಮುದಾಯದವರೇ. ಹೀಗಾಗಿ ಈ ಬೆಳವಣಿಗೆಗಳನ್ನ ನೋಡ್ತಾ ಹೋದ್ರೆ ಅರವಿಂದ್ ಎಲ್ಲ ಒಂದು ಕಡೆ ಈಗ ಚುನಾವಣಾ ಕಣದಿಂದ ಹಿಂದೆ ಸರಿದು ಆರ್ ಟಿ ದೇವೇಗೌಡರಿಗೆ ಬೆಂಬಲವನ್ನ ಕೊಡ್ತಾರ ಅಂತಕ್ಕಂಥ ಪ್ರಶ್ನೆಯು ಕೂಡ ಮನೆ ಮಾಡ್ತಾ ಇದೆ. ಹಾಗಿದ್ರೆ ವಿವಿಸಿ ವಾಹಿನಿಯೊಟ್ಟಿಗೆ ಮುದ್ದೇಗೌಡರು ಏನೆಲ್ಲ ಮಾತಾಡಿದ್ರು ಒಮ್ಮೆ ನೋಡ್ಕೊಂಡ್ ಬರೋದಾದ್ರೆ, ಮಲ್ನಾಡು ಕಾಲೇಜು ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ದಿನಗಣನೆ ಪ್ರಾರಂಭವಾಗಿದೆ. ಈ ನಡುವೆ ಯೂ ಟರ್ನ್ ಹೊಡೆದ್ರ ಡಾಕ್ಟರ್ ಅರವಿಂದ್ ಅನ್ನೋ ಪ್ರಶ್ನೆ ಮನೆ ಮಾಡ್ತಾ ಇದೆ. ಹಾಗಿದ್ರೆ ಡಾಕ್ಟರ್ ಅರವಿಂದ್ ಯೂ ಟರ್ನ್ ಹೊಡಿತಾರಾ? ಅಶೋಕ್ ಹಾರ್ನಳ್ಳಿ ಬಣದಿಂದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುತ್ತಾ ಇದ್ರು ಡಾಕ್ಟರ್ ಅರವಿಂದ್. ಒಕ್ಕಲಿಗ ಸಂಘದ ಅಧ್ಯಕ್ಷರಿಂದ ಅರವಿಂದ್ಗೆ ಬುದ್ಧಿವಾದ ಹೇಳಲಾಗಿದೆ. ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರಿಂದ ಅರವಿಂದ್ಗೆ ಬುದ್ಧಿವಾದ. ಆರ್ ಟಿ ಡಿ ಬಣದಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತ ಇದ್ದಾರೆ ನಿರ್ದೇಶಕರು. ಆರ್ ಟಿ ದೇವೇಗೌಡರ ಬಣದಲ್ಲಿ ಯಾವುದೇ ಗೊಂದಲ ಇಲ್ಲ. ಕುದುರೆ ಬಾಲ ಕುದುರೆ ಜುಟ್ಟು ಇಟ್ಕೊಂಡು ಓಡಾಡ್ತಾ ಇರೋದ್ರಿಂದ ಗೊಂದಲ ಸೃಷ್ಟಿಗೆ ವಿಫಲ ಯತ್ನ ನಡೀತಾ ಇದೆಯಂತೆ. ನಮ್ಮ ಬಣದಿಂದ ಆರ್ ಟಿ ದೇವೇಗೌಡರೇ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ. ನಮ್ಮೊಳಗೆ ಯಾವುದೇ ಗೊಂದಲವಿಲ್ಲ. ನಾನಾಗಲಿ ಚೌಡಳ್ಳಿ ಪುಟ್ಟರಾಜ್ ಅವರಾಗಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುವುದಿಲ್ಲ.
ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ. ನಾನಾಗಲಿ ಚೌಡಳ್ಳಿ ಪುಟ್ಟರಾಜು ಅವರಾಗಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸೋದಿಲ್ಲ. ನಮ್ಮೊಟ್ಟಿಗೆ ಹದಿನೆಂಟರಿಂದ ಹತ್ತೊಂಬತ್ತು ಜನ ನಿರ್ದೇಶಕರ ಬಲವಿದೆ. ಬ್ರಾಹ್ಮಣ ಸಮುದಾಯದ ನಿರ್ದೇಶಕರು ಕೂಡ ನಮಗೆ ಬೆಂಬಲವನ್ನ ಸೂಚಿಸಿದ್ದಾರೆ ಅಂತ ಹೇಳ್ತಲಾಗ್ತಾ ಇದೆ. ಕೇವಲ ಒಕ್ಕಲಿಗರು, ಲಿಂಗಾಯತರು, ಈಡಿಗ ಸಮುದಾಯದವರು, ಜೈನರು ಮಾತ್ರವಲ್ಲದೆ ಬ್ರಾಹ್ಮಣ ಸಮುದಾಯದ ನಿರ್ದೇಶಕರು ಕೂಡ ನಮಗೆ ಬದಲಾವಣೆಗೆ ಬೆಂಬಲವನ್ನ ಸೂಚಿಸಿದ್ದಾರೆ. ಡಾಕ್ಟರ್ ಅರವಿಂದ್ಗೆ ಇನ್ನೂ ವಯಸ್ಸಿದೆ, ಮುಂದೆ ಅವಕಾಶ ಕಲ್ಪಿಸುತ್ತೇವೆಂದು ಹೇಳಿದ್ದೇವೆ. ಡಾಕ್ಟರ್ ಅರವಿಂದ್ಗೆ ಇನ್ನೂ ಕೂಡ ವಯಸ್ಸಿದೆ, ಮುಂದೆ ಅವಕಾಶ ಕಲ್ಪಿಸಿಕೊಡ್ತೀವಿ ಅಂತ ಹೇಳಿದ್ದೀವಿ. ಡಾಕ್ಟರ್ ಅರವಿಂದ್ ಸಹ ನಮಗೆ ಸಹಕಾರ ನೀಡುವ ನಿರೀಕ್ಷೆ ಇದೆ ಅಂತ ಹೇಳ್ತಾ ಇದ್ದಾರೆ. ವಿವಿಸಿ ವಾಹಿನಿಯೊಟ್ಟಿಗೆ ಜಿ ಎಲ್ ಮುದ್ದೇಗೌಡರು ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಡಾಕ್ಟರ್ ಅರವಿಂದ್ ಸಹ ನಮಗೆ ಸಹಕಾರ ನೀಡುವ ನಿರೀಕ್ಷೆ ಇದೆ ಅಂತ ಹೇಳ್ತಾ ಇದ್ದಾರೆ. ಎಸ್ ವೀಕ್ಷಕರೇ, ಹಾಸನದ ಮಲೆನಾಡು ಕಾಲೇಜಿನ ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ಸಂಬಂಧಪಟ್ಟಂತೆ ಅಸಲಿ ರೋಚಕ ತಿರುವು ಈಗ ಪ್ರಾರಂಭವಾಗ್ತಾ ಇದೆ. ಡಾಕ್ಟರ್ ಅರವಿಂದ್ ಸ್ಪರ್ಧೆ ಮಾಡೋದು ಖಚಿತ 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 ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇದೀಗ ಡಾಕ್ಟರ್ ಅರವಿಂದೇ ಯೂ ಟರ್ನ್ ಹೊಡಿತಾರಾ ಅಂತಕ್ಕಂಥ ಪ್ರಶ್ನೆ ಮನೆ ಮಾಡ್ತಾ ಇದೆ. ಹಾಲಿ ಅಧ್ಯಕ್ಷರಾಗಿದ್ರು ಅಶೋಕ್ ಆರ್ನಳ್ಳಿ ಅವರು. ಆದ್ರೆ ಅಶೋಕ್ ಆರ್ನಳ್ಳಿ ಅವರು ಯಾವಾಗ ತಮ್ಮ ಬಣದಲ್ಲಿ ಅಧ್ಯಕ್ಷರಾಗುವಷ್ಟು ಸಂಖ್ಯಾಬಲ ಇಲ್ಲ ಅಂತ ಗೊತ್ತಾಯ್ತು, ಯಾವಾಗ ಗೆಲುವಿನ ಹಾದಿ ಸುಲಭವಾಗಿಲ್ಲ ಅಂತ ಗೊತ್ತಾಯ್ತು, ಯಾವಾಗ ಆರ್ ಟಿ ಡಿ ಬಣದಲ್ಲಿ ಸಾಕಷ್ಟು ಸಂಖ್ಯಾಬಲ ಇದೆ, ಗೆಲುವಿನ ಹಾದಿ ಅವರಿಗೆ ಬಹಳ ಸಮೀಪವಾಗಿದೆ ಅಂತ ಗೊತ್ತಾಯ್ತು, ಆ ಸಂದರ್ಭದಲ್ಲಿ ಚುನಾವಣಾ ಕಣದಿಂದ ಹಿಂದೆ ಸರಿತಾರೆ ಅಶೋಕ್ ಆರ್ನಳ್ಳಿ ಅವರು. ಅಂಡ್ ಇದರ ಜೊತೆ ಜೊತೆಗೆ ಬಹಳಷ್ಟು ರಕ್ಷಣಾತ್ಮಕ ಆಟಗಳನ್ನ ಆಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದು ವೇಳೆ ಅಶೋಕ್ ಆರ್ನಳ್ಳಿ ಅವರೇನಾದ್ರೂ ನಿಂತು ಸೋತು ಬಿಟ್ಟರೆ ಆರ್ ಟಿ ಡಿ ಬಣ ಅಶೋಕ್ ಆರ್ನಳ್ಳಿ ಅವ್ರನ್ನ ಸೋಲಿಸ್ಬಿಡ್ತು, ಅಶೋಕ್ ಆರ್ನಳ್ಳಿ ಅವರು ಸೋಲ್ಕಂಡ್ರು ಅಂತಕ್ಕಂಥದ್ದು ಅವರ ಒಂದು ಜರ್ನಿಯಲ್ಲಿ ಒಂದು ಬ್ಲ್ಯಾಕ್ ಮಾರ್ಕ್ ಆಗುತ್ತೆ. ಹೀಗಾಗಿ ಸುಲಭವಾಗಿ ಸೋಲನ್ನ ಒಪ್ಪಿಕೊಂಡು ಹಿಂದೆಯೂ ಸರಿಬಾರದು ಅನ್ನೋ ಕಾರಣಕ್ಕೆ ತಮ್ಮ ಬಣದಿಂದ ಡಾಕ್ಟರ್ ಅರವಿಂದ್ ಅವರನ್ನ ಕಣಕ್ಕಿಳಿಸ್ತಾರೆ. ಯಾಕೆ ಅಂತ ಅಂದ್ರೆ ಅಶೋಕ್ ಆರ್ನಳ್ಳಿ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಕಾಲೇಜು ಆಡಳಿತ ಮಂಡಳಿಯಲ್ಲಿ ಒಂದಿಷ್ಟು ಬದಲಾವಣೆಯನ್ನ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಕ್ಕಲಿಗ ಸಮುದಾಯದ ಜಾ ಹೆಚ್ಚು ನಿರ್ದೇಶಕರು ಮುನ್ನೆಲೆಗೆ ಬಂದಿದ್ರು. ಹೀಗಾಗಿ ಆರ್ ಟಿ ದೇವೇಗೌಡರು ಯಾರು ಅಧ್ಯಕ್ಷರಾಗಬೇಕು ಅಂತ ಹೊರಟಿದ್ದಾರೆ ಅವರು ಕೂಡ ಒಕ್ಕಲಿಗ ಸಮುದಾಯದವರೇ, ಹಾಗೂ ಕಾರ್ಯದರ್ಶಿ ಆಗಬೇಕು ಅಂತ ಯಾರು ಹೊರಟಿದ್ದಾರೆ, ಎಲ್ಲ ತಂಡವನ್ನ ಲೀಡ್ ಮಾಡ್ತಾ ಇದ್ದಾರೆ ಜಗದೀಶ್ ಚೌಡಳ್ಳಿ, ಅವರು ಕೂಡ ಒಕ್ಕಲಿಗ ಸಮುದಾಯದವರೇ. ಹಾಗಾಗಿ ಇವರ ಮಧ್ಯೆಯೇ ಒಂದಿಷ್ಟು ಗೊಂದಲಗಳನ್ನ ತರಬೇಕೆಂದು ಒಕ್ಕಲಿಗ ಸಮುದಾಯದವರೇ ಆದಂತಹ ಡಾಕ್ಟರ್ ಅರವಿಂದ್ ಅವರನ್ನ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ತಾರೆ. ಇದಾದ ಬೆಳವಣಿಗೆಗಳ ನಂತರ ಚುನಾವಣೆಯನ್ನ ಹೇಗಾದ್ರೂ ಮಾಡಿ ಮುಂದೂಡಬೇಕು ಅನ್ನೋ ಒಂದಿಷ್ಟು ಪ್ರಯತ್ನಗಳನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ ಈ ಬಣದಿಂದ. ಕಾರಣ ಏನು ಅಂತ ಅಂದ್ರೆ, ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಆಗಿದೆ, ಆದರೆ ಗೆಲುವಿಗೆ ಬೇಕಾದಷ್ಟು ಸಂಖ್ಯಾಬಲ ಇಲ್ಲ, ಗೆಲುವಿಗೆ ಬೇಕಾಗಿರುವಷ್ಟು ಸಂಖ್ಯಾಬಲ ಇಲ್ಲ. ಒಟ್ಟು ಇಪ್ಪತ್ನಾಲ್ಕು ಜನ ನಿರ್ದೇಶಕರಿದ್ದಾರೆ. ಇಪ್ಪತ್ನಾಲ್ಕು ಜನ ನಿರ್ದೇಶಕರ ಪೈಕಿ ಅಧ್ಯಕ್ಷ ಸ್ಥಾನದ ಗೆಲುವಿನ ನಗೆಯನ್ನ ಬೀರಲಿಕ್ಕೆ ಹದಿಮೂರು ಸ್ಥಾನ ಹದಿಮೂರು ನಿರ್ದೇಶಕರ ಸಂಖ್ಯಾಬಲ ಬೇಕಾಗುತ್ತೆ ಕನಿಷ್ಠ. ಆದ್ರೆ ಕೇವಲ ಐದರಿಂದ ಆರು ಜನ ನಿರ್ದೇಶಕರು ಮಾತ್ರ ಡಾಕ್ಟರ್ ಅರವಿಂದ್ ಅವರಿಗೆ ಬೆಂಬಲವನ್ನ ಸೂಚಿಸಿದ್ದಾರೆ ಅಶೋಕ್ ಹಾರ್ನಳ್ಳಿ ಅವರ ಬಣಕ್ಕೆ. ಇನ್ನ ಉಳಿದ ನಿರ್ದೇಶಕರು ಹದಿನೆಂಟರಿಂದ ಹತ್ತೊಂಬತ್ತು ಜನ ನಿರ್ದೇಶಕರು ನಮಗೆ ಬೆಂಬಲವನ್ನ ಸೂಚಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಹಿರಿಯ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರು ಹಾಗೂ ಕಾಲೇಜಿನ ಹಿರಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಜಿ ಎಲ್ ಮುದ್ದೇಗೌಡರು. ಒಂದಿಷ್ಟು ಮಂದಿ ಕಾಲೇಜಿಗೆ ಸಂಬಂಧ ಪಡೆದವರು ಆದರೂ ಕೂಡ ಈ ಆರ್ ಟಿ ದೇವೇಗೌಡರ ಬಣವನ್ನ ಮಣಿಸಬೇಕೆಂದು ಹೊರಟಿರುವವರು, ಅಶೋಕ್ ಹಾರ್ನಳ್ಳಿ ಅವರ ಹಿಂಬಾಲಕರ ವರ್ಗದಲ್ಲಿ ಗುರುತಿಸಿಕೊಳ್ಳುವವರು, ಹೀಗೆಂದು ಹೇಳ್ಕೊಂಡು ಓಡಾಡ್ತಕ್ಕಂಥ ಒಂದಿಷ್ಟು ಜನ ಆರ್ ಟಿ ದೇವೇಗೌಡರ ಬಣದಲ್ಲೇ ಒಂದಿಷ್ಟು ಅಸಮಾಧಾನವಿದೆ. ಜಿ ಎಲ್ ಮುದ್ದೇಗೌಡರನ್ನ ಅಧ್ಯಕ್ಷರು ಮಾಡಬೇಕು, ಚೌಡಳ್ಳಿ ಪುಟ್ಟರಾಜ್ ಅವ್ರನ್ನ ಅಧ್ಯಕ್ಷರು ಮಾಡಬೇಕು, ಆರ್ ಟಿ ದೇವೇಗೌಡರನ್ನ ಅಧ್ಯಕ್ಷರು ಮಾಡಬೇಕು, ಯಾರನ್ನ ಅಧ್ಯಕ್ಷರು ಮಾಡಬೇಕು ಅಂತ ಇವರಲ್ಲೇ ಗೊಂದಲವಿದೆ ಅಂತಕ್ಕಂಥ ಒಂದು ಗೊಂದಲವನ್ನ ಸೃಷ್ಟಿ ಮಾಡುವ ಪ್ರಯತ್ನವನ್ನ ಪಟ್ಟಿದ್ದರು. ಆದರೆ ಇವೆಲ್ಲಕ್ಕೂ ಕೂಡ ಇದೀಗ ಜಿ ಎಲ್ ಮುದ್ದೇಗೌಡರ ಫುಲ್ ಸ್ಟಾಪ್ ಇಟ್ಬಿಟ್ಟಿದ್ದಾರೆ. ಎಲ್ಲ ಗೊಂದಲಗಳಿಗೆ ಜಿ ಎಲ್ ಮುದ್ದೇಗೌಡರು ಫುಲ್ ಸ್ಟಾಪ್ ಅನ್ನ ಇಟ್ಟು ಸ್ಪಷ್ಟನೆಯನ್ನ ನೀಡಿದ್ದಾರೆ. ನಾನಾಗಲಿ ಅಥವಾ ಚೌಡಳ್ಳಿ ಪುಟ್ಟರಾಜ್ ಆಗಲಿ ಯಾರೊಬ್ಬರು ಕೂಡ ಅಧ್ಯಕ್ಷರ ಹೆಸರಿಲ್ಲ. ನಮಗೆ ಸಾಕಷ್ಟು ವಯಸ್ಸಿನ ಕಾರಣ ಒಂದು, ಮತ್ತೊಂದು ಕಡೆ ನಾನು ಜಿಲ್ಲಾ ಒಕ್ಕಲಿಗರ ಸಂಘದಲ್ಲಿ ಸಕ್ರಿಯನಾಗಿರೋದ್ರಿಂದಾಗಿ ನಾನು ಈ ಸ್ಥಾನಕ್ಕೆ ಸ್ಪರ್ಧೆ ಮಾಡೋಕೆ ಸಿದ್ಧರಿಲ್ಲ. ಬದಲಾಗಿ ಎಲ್ಲರೂ ಒಮ್ಮತದಿಂದ ಆರ್ ಟಿ ದೇವೇಗೌಡರನ್ನೇ ಅಧ್ಯಕ್ಷರು ಮಾಡಬೇಕು ಅಂತ ಹೊರಟಿದ್ದೀವಿ, ಅದಕ್ಕೆ ಎಲ್ಲರ ಸಹಮತವಿದೆ ಅಂತಕ್ಕಂಥ ಹೇಳಿಕೆ ನೀಡುವ ಮೂಲಕ ಎಲ್ಲ ಗೊಂದಲಗಳಿಗೆ ತೆರೆ ಎಳೆದಿದ್ದಾರೆ. ಅಂಡ್ ಇದರ ಜೊತೆ ಜೊತೆಗೆ ಇದರ ಜೊತೆ ಜೊತೆಗೆ ಒಂದು ಬಹಳಷ್ಟು ಪ್ರಮುಖವಾದ ಅಂಶವನ್ನು ಕೂಡ ಮುದ್ದೇಗೌಡರಲ್ಲಿ ಮಾತನಾಡ್ತಾರೆ. ಇಲ್ಲಿವರೆಗೂ ಜನ ಎಂದುಕೊಂಡಿದ್ದರು ಅಶೋಕ್ ಹಾರ್ನಳ್ಳಿ ಅವರ ತಂಡದಲ್ಲಿ ಐದು ಜನ ಬ್ರಾಹ್ಮಣ ಸಮುದಾಯದ ನಿರ್ದೇಶಕರೇನಿದ್ದಾರೆ ಅವರು ಸಂಪೂರ್ಣವಾಗಿ ಅಶೋಕ್ ಹಾರ್ನಳ್ಳಿ ಅವರ ಬಣಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾರೆ ಎಂದು ಭಾವಿಸಿದ್ದರು. ಆದ್ರೆ ಮುದ್ದೇಗೌಡರು ಹೇಳುವ ಪ್ರಕಾರ ಎರಡರಿಂದ ಮೂರು ಜನ ಬ್ರಾಹ್ಮಣ ಸಮುದಾಯದ ನಿರ್ದೇಶಕರೂ ಕೂಡ ಆರ್ ಟಿ ದೇವೇಗೌಡರಿಗೆ ಬೆಂಬಲವನ್ನ ಸೂಚಿಸಿದ್ದಾರಂತೆ. ಅವರು ಯಾರು ಏನು ಎಂಬುದನ್ನ ಬಹಿರಂಗಪಡಿಸುವುದಿಲ್ಲ, ಆದರೆ ಅವರು ಕೂಡ ನಮಗೆ ಬೆಂಬಲವನ್ನ ಸೂಚಿಸುವ ಭರವಸೆಯನ್ನ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಇವೆಲ್ಲ ಒಂದು ಪಾರ್ಟ್. ಮತ್ತೊಂದು ಪಾರ್ಟ್ ಅಲ್ಲಿ ಅಧ್ಯಕ್ಷ ಸ್ಥಾನದ ಒಂದು ಚೇರ್ ಹೆಂಗಿರುತ್ತೆ, ಅಲ್ಲಿ ಕೂತ್ರೆ ಏನಾಗಬಹುದು, ಹಾಗೆ ಹೀಗೆ ಅಂತೆಲ್ಲ ಹೇಳಿ ಡಾಕ್ಟರ್ ಅರವಿಂದ್ ಅವರನ್ನ ಆಸ್ ಎ ಪೊಪೆಟ್ ಅನ್ನೋ ರೀತಿಯಲ್ಲಿ ಕರೆದುಕೊಂಡು ಬಂದು ಕೂರಿಸುವ ಪ್ರಯತ್ನವನ್ನ ಪಡಲಾಗಿತ್ತು. ಆ ಪ್ರಯತ್ನ ಎಲ್ಲೋ ಒಂದು ಕಡೆ ವಿಫಲವಾಗಬಹುದಾ ಅಂತಕ್ಕಂಥ ಪ್ರಶ್ನೆಯು ಕೂಡ ಈಗ ಮನೆ ಮಾಡ್ಲಿಕ್ಕೆ ಪ್ರಾರಂಭ ಆಗಿದೆ. ಕಾರಣ ಏನು ಅಂತ ಅಂದ್ರೆ, ಜಿ ಎಲ್ ಮುದ್ದೇಗೌಡರು ಹೇಳ್ತಾ ಇದ್ರು ಮಾತನಾಡ್ಬೇಕಾದ್ರೆ, ಡಾಕ್ಟರ್ ಅರವಿಂದ್ ಅವರನ್ನು ಕೂಡ ನಾನು ಮಾತನಾಡಿಸ್ತೀನಿ, ಅರವಿಂದ್ ಅವ್ರಿಗೂ ಕೂಡ ಹೇಳಿದ್ದೀವಿ, ಅರವಿಂದ್ ಕೂಡ ನಮ್ಮ ಸಮುದಾಯದವರೇ, ಅರವಿಂದ್ಗೆ ನಮ್ಮ ವಿರೋಧವಿಲ್ಲ, ಆದ್ರೆ ಅರವಿಂದ್ಗೆ ಅಧ್ಯಕ್ಷರಾಗಲಿಕ್ಕೆ ಇನ್ನೂ ಸಾಕಷ್ಟು ಸಮಯಗಳಿದ್ದಾವೆ, ಇನ್ನೂ ವಯಸ್ಸಿದೆ, ಸೊ ಈ ಬಾರಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳಿದ್ದೀವಿ, ಕೇಳ್ತಾ ಇದ್ದೀವಿ, ಈ ಮೂಲಕವೂ ಕೂಡ ಅವರಲ್ಲಿ ನಾನು ಅರಿಕೆ ಮಾಡ್ತೀನಿ, ಅರವಿಂದ್ ನಮಗೆ ಬೆಂಬಲ ಕೊಡ್ಲಿ, ಮುಂದೆ ಅವರಿಗೆ ನಾವು ಅವಕಾಶ ಕಲ್ಪಿಸಿಕೊಡ್ತೀವಿ, ನಾವು ಅಶೋಕ್ ಕಾರ್ನಳ್ಳಿ ಅವರ ವಿರುದ್ಧವಾಗಿ ಹೊರಟಿರುವವರಲ್ಲ, ಬದಲಾಗಿ ಒಂದು ಬದಲಾವಣೆ ತರಬೇಕು ಅಂತ ಹೊರಟಿರೋರು ಅಂತಕ್ಕಂಥ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅಂಡ್ ಅರವಿಂದ್ ಅವ್ರಿಗೂ ಕೂಡ ಈ ಕ್ಷಣಕ್ಕೆ ಅರಿವಾಗಿದೆ, ಚೆನ್ನಾಗಿ ಮ್ಯಾಚ್ ಆಗುತ್ತೆ ನೋಡಿ, ಅರವಿಂದ್ ಅವರಿಗೆ ಈಗ ಅರಿವಾಗಿದೆ ತಮ್ಮ ಬಣದಲ್ಲಿ ಗೆಲ್ಲುವಷ್ಟು ಸಂಖ್ಯಾಬಲ ಇಲ್ಲ, ತಮ್ಮ ಬಣದಲ್ಲಿ ಗೆಲ್ಲುವಷ್ಟು ಸಂಖ್ಯಾಬಲ ಇಲ್ಲ ಅನ್ನೋದು ಅವ್ರಿಗೂ ಕೂಡ ಗೊತ್ತಿದೆ. ಅಂಡ್ ಇದರ ಜೊತೆ ಜೊತೆಗೆ ಯಾರದ್ದೋ ಮಾತು ಕೇಳಿ ಈಗ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಲು ಹೊರಟಿ ಬಿಟ್ಟರೆ ಒಕ್ಕಲಿಗ ಸಮುದಾಯದ ಜಿಲ್ಲಾಧ್ಯಕ್ಷರು ಸೇರಿದಂತೆ ಅರವಿಂದ್ ಅವರ ಗುರುಗಳು ಮುದ್ದೇಗೌಡರು, ಮತ್ತೊಂದು ಕಡೆ ಆ ನಿರ್ದೇಶಕರು ಏನಿದ್ದಾರೆ ಒಕ್ಕಲಿಗ ಸಮುದಾಯದವರು ಎಲ್ಲರೂ ಕೂಡ ಒಂದು ಕಡೆ ಇದ್ರೆ ಡಾಕ್ಟರ್ ಅರವಿಂದ್ ಒಂದು ಕಡೆ ಇದ್ದಾರೆ. ಏನಾದರೂ ಡಾಕ್ಟರ್ ಅರವಿಂದ್ ಇವರೆಲ್ಲರನ್ನ ಎದುರಾಕಿಕೊಂಡು ಅಧಿಕಾರದ ಮತ್ತೊಂದು ಇನ್ನೊಂದು ಆಮಿಷಗಳಿಗೆ ಒಳಗಾಗಿ ಸ್ಪರ್ಧೆಗೆ ನಿಂತಿ ತಾವು ಚುನಾವಣೆ ಎದುರಿಸ್ತೀನಿ ಅಂತ ಹೊರಟ್ರೆ ಇವರೆಲ್ಲರನ್ನು ಕೂಡ ವಿರೋಧ ಹಾಕಿಕೊಳ್ಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಸಿಗಬಹುದಾದ ಅವಕಾಶಗಳು ಕೂಡ ಸಿಗದೇ ಹೋಗಬಹುದು. ಈ ಹಿನ್ನೆಲೆಯಲ್ಲಿ ಒಂದು ವೇಳೆ ಜಿ ಎಲ್ ಮುದ್ದೇಗೌಡರು ಮನವೊಲಿಸುವ ಪ್ರಯತ್ನ ಸಫಲವಾಗಿ ಅರವಿಂದ್ ಅವರಿಗೆ ಅರಿವಾಗಿ, ಹೌದು ನಾನು ಇವರೊಟ್ಟಿಗೆ ಇವತ್ತಿದ್ರೆ ಮುಂದಿನ ದಿನ ನನಗೆ ಅವಕಾಶ ಸಿಗುತ್ತೆ ಅಂತ ಏನಾದ್ರು ಹೊರಟು ಬಿಟ್ರೆ ಮತ್ತೆ ಅಶೋಕ್ ಕಾರ್ನಳ್ಳಿ ಅವರ ಬಣದಲ್ಲಿ ಅಧ್ಯಕ್ಷ ಸ್ಥಾನದಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಅಂತಕ್ಕಂಥ ಪ್ರಶ್ನೆ ಮನೆ ಮಾಡುತ್ತೆ. ಅರವಿಂದ್ ಅವರು ಕೂಡ ನಮಗೆ ಸಹಕಾರ ನೀಡುವ ವಿಶ್ವಾಸವಿದೆ ಅಂತಕ್ಕಂಥ ಮಾತನ್ನ ಮುದ್ದೇಗೌಡರು ಹೇಳ್ತಾರೆ, ಸುಮ್ಮನೆ ಹೇಳೋದಿಲ್ಲ ಅವರು. ಅಂಡ್ ಅರವಿಂದ್ ಅವ್ರಿಗೂ ಕೂಡ ಮುದ್ದೇಗೌಡರು ಗುರುಗಳಾಗಿದ್ದವರು. ಹಾಗಾಗಿ ಅರವಿಂದ್ ಗುರುಗಳ ಮಾತನ್ನ ಧಿಕ್ಕರಿಸಿ ಮುಂದೆ ಹೋಗ್ತಾರಾ, ಇಡೀ ಒಕ್ಕಲಿಗ ಸಮುದಾಯವನ್ನೇ ವಿರೋಧ ಕಟ್ಕೊಳ್ತಾರಾ? ಅಂಡ್ ಒಂದು ವೇಳೆ ಅರವಿಂದ್ ಅಧ್ಯಕ್ಷರಾದರೂ ಕೂಡ ಅವರು ಫ್ರೀ ಹ್ಯಾಂಡ್ ಆಗಿ ವರ್ಕ್ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋದು ಅವರಿಗೂ ಕೂಡ ಗೊತ್ತಿದೆ. ಯಾಕೆ ಅಂತ ಅಂದ್ರೆ ಅವರು ಕೇವಲ ಸದ್ಯದ ಮಟ್ಟಕ್ಕೆ ಆ ಹರಕೆಯ ಕುರಿಯಾಗಿ ಅರವಿಂದ್ ಇದ್ದಾರೆ ಅಂತಕ್ಕಂಥ ಮಾತು ಮುದ್ದೇಗೌಡರು ಮಾತಾಡ್ಬೇಕಾದ್ರೆ ಅದನ್ನೇ ಹೇಳ್ತಾ ಇದ್ರು. ಸದ್ಯ ಏನಾದ್ರೂ ಅರವಿಂದ್ ಇದೇ ರೀತಿ ಮುಂದುವರೆದು ಬಿಟ್ರೆ ಇತ್ತ ಆ ಕಡೆಯೂ ಇಲ್ಲ ಈ ಕಡೆಯೂ ಇಲ್ಲ ಅನ್ನೋ ಪರಿಸ್ಥಿತಿಗೆ ಬಂದು ಬಿಡ್ತಾರೆ ಅರವಿಂದ್ ಅಂತಕ್ಕಂಥ ಮಾತನ್ನ ಮಾತಾಡ್ತಾ ಇದ್ರು ನೆನ್ನೆ ಮುದ್ದೇಗೌಡರು ಮಾತಾಡ್ಬೇಕಾದ್ರೆ. ಹಾಗಿದ್ರೆ ಮುದ್ದೇಗೌಡರು ವಿವಿಸಿ ವಾಹಿನಿಯೊಟ್ಟಿಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ, ಏನೆಲ್ಲ ಮಾತಾಡಿದ್ದಾರೆ ನೋಡ್ಕೊ ಬನ್ನಿ.
ಮಲೆನಾಡು ತಾಂತ್ರಿಕ ವಿದ್ಯಾಲಯ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಇಡೀ ಜಿಲ್ಲೆಯ ಹಾಸನ ಜಿಲ್ಲೆ, ಕೊಡಗು ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ಮುಖಂಡರಿಂದ ಸ್ಥಾಪನೆ ಆಯಿತು. ಮ ಹಿಂದಿನ ದಿನಗಳಲ್ಲಿ ಹೆಚ್ಚು ಭಾಗ ಹಾರನಹಳ್ಳಿ ರಾಮಸ್ವಾಮಿಯವರು ಕಾರ್ಯದರ್ಶಿಯಾಗಿ ಮತ್ತು ಅಧ್ಯಕ್ಷರಾಗಿ ಇದ್ದರು. ನಂತರದ ದಿನಗಳಲ್ಲಿ ಹಾರನಹಳ್ಳಿ ಅಶೋಕ್ ಅವರು ಅಧ್ಯಕ್ಷರಾಗಿದ್ದರು. ಈಗಿನ ಚುನಾವಣೆಯಲ್ಲಿ ಅಶೋಕ್ ಹಾರನಹಳ್ಳಿ ಅವ್ರನ್ನ ಒಕ್ಕಲಿಗರ ಸಮಾಜದ ಅಧ್ಯಕ್ಷರಾದ ಜಿ ಎಲ್ ಮುದ್ದೇಗೌಡರು, ನೀವು ಬಹಳ ವರ್ಷಗಳ ಕಾಲದಿಂದ ಅಧ್ಯಕ್ಷರಾಗಿದ್ದೀರಿ, ಹಾಸನ ಜಿಲ್ಲೆಯಲ್ಲಿ ಒಕ್ಕಲಿಗ ಸಮಾಜ ಹೆಚ್ಚಿದೆ, ದಯಮಾಡಿ ನಮಗೊಂದು ಅವಕಾಶವನ್ನು ಕೊಡಬೇಕು ಅಂತ ಕೇಳಿಕೊಂಡ್ರು. ನಂತರದ ದಿನಗಳಲ್ಲಿ ಸು ಸುಮಾರು ಹದಿನೆಂಟು ಜನ ನಿರ್ದೇಶಕರು, ಆಯ್ಕೆಯಾದ ನಿರ್ದೇಶಕರುಗಳು ಒಟ್ಟುಗೂಡಿ ಯಾರನ್ನು ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನೋದು ತೀರ್ಮಾನ ಆಯಿತು. ಜಿ ಎಲ್ ಮುದ್ದೇಗೌಡ ಆದ ನಾನು ವಯಸ್ಸಿನಲ್ಲಿ ಮತ್ತು ಜಿಲ್ಲಾ ಒಕ್ಕಲಿಗರ ಸಂಘದ ಕಾರ್ಯದಲ್ಲಿ ಹೆಚ್ಚಾಗಿ ಗಮನ ಕೊಡಬೇಕಾದ್ರಿಂದ ಯಾವುದೇ ಕಾರಣದಿಂದಲೂ ಕೂಡ ಆ ಸ್ಥಳವನ್ನು ಅಂಗೀಕರಿಸೋದಿಲ್ಲ. ಈಗ ಆರ್ ಟಿ ದೇವೇಗೌಡರು ಸುಮಾರು ದಿನಗಳಿಂದ ಸದಸ್ಯರಾಗಿದ್ದಾರೆ ಮತ್ತು ಕಾರ್ಯದರ್ಶಿಗಳಾಗಿ ಕೆಲಸ ನಿರ್ವಹಿಸಿ ಸಾಕಾದಷ್ಟು ಅನುಭವವನ್ನು ಪಡೆದಿರ್ತಾರೆ ಎಂದು ತಿಳಿದು ಸುಮಾರು ಹದಿನೆಂಟು ಹತ್ತೊಂಬತ್ತು ಜನ ಸ ನಿರ್ದೇಶಕರ ಆಯ್ಕೆಯಾದ ನಿರ್ದೇಶಕರುಗಳು ಒಟ್ಟಿಗೆ ಸೇರಿ ನಾವು ಆರ್ ಟಿ ದೇವೇಗೌಡರನ್ನೇ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಅವರಿಗೆ ಬೆಂಬಲವನ್ನು ಸೂಚಿಸಿದ್ದೇವೆ. ಇದರಲ್ಲಿ ಓನ್ಲಿ ಒಕ್ಕಲಿಗ ಸಮಾಜದವರು ಮಾತ್ರ ಇಲ್ಲ, ಇದರಲ್ಲಿ ಜೈನ ಸಮಾಜದವರಿದ್ದಾರೆ, ಈಡಿಗ ಸಮಾಜದವರಿದ್ದಾರೆ, ಶೆಟ್ರ ಸಮಾಜದವರಿದ್ದಾರೆ, ಬ್ರಾಹ್ಮಣ ಸಮಾಜದವರು ಕೂಡ ಬಹಿರಂಗವಾಗಿ ಹೇಳದಿದ್ದರೂ ಕೂಡ ಆತ್ಮೀಯವಾಗಿ ನಿಮಗೆ ನೆರವು ಕೊಡ್ತೀವಿ ಅಂತ ಗ ಹೇಳಿದ್ದಾರೆ. ಇದನ್ನು ನಾನು ಯಾರು ಏನು ಅನ್ನೋದನ್ನ ಸ್ಪಷ್ಟಪಡಿಸೋದಿಲ್ಲ, ಆಗಲ್ಲ. ಹೀಗಾಗಿ ಸುಮಾರು ಹದಿನೇಳರಿಂದ ಹದಿನೆಂಟು ಜನ ಆರ್ ಟಿ ದೇವೇಗೌಡರಿಗೆ ಅಧ್ಯಕ್ಷರಾಗೋದಕ್ಕೆ ಸಹಮತ ಇದೆ. ಎಲ್ಲರೂ ಕೂಡ ಆರ್ ಟಿ ದೇವೇಗೌಡರೇ ಆಗಬೇಕು ಅಂತ ಮೀಟಿಂಗ್ನಲ್ಲಿ ತೀರ್ಮಾನ ಮಾಡಿದ್ದೀವಿ. ಇದರಿಂದಲೇ ಹಿಂದೆ ಸರಿಯುವಂತಿಲ್ಲ. ಮುದ್ದೇಗೌಡರೇ ಆಗಲಿ, ಚೌಡಳ್ಳಿ ಪುಟ್ಟರಾಜೇ ಆಗಲಿ ಅದಕ್ಕೆ ಆಸೆ ಪಡೋದಿಲ್ಲ. ಸಾಕಾದಷ್ಟು ಜ್ಞಾನ ಆರ್ ಟಿ ದೇವೇಗೌಡರಿಗಿದೆ. ಸುಮಾರು ವರ್ಷಗಳ ಕಾಲ ನಿರ್ದೇಶಕರಾಗಿದ್ದಾರೆ, ಸೆಕ್ರೆಟರಿಗಳಾಗಿದ್ದಾರೆ, ಮಾಡುವ ಶಕ್ತಿ ಅವರಿಗಿದೆ. ಈ ಹದಿನೆಂಟು ಸುಮಾರು ಹದಿನೆಂಟು ಜನರು ಕೂಡ ಆರ್ ಟಿ ದೇವೇಗೌಡರನ್ನೇ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಬೇಕು ಅಂತ ಹೇಳಿ ಒಮ್ಮತದಿಂದ ನಾವು ತೀರ್ಮಾನ ಮಾಡಿದ್ದೀವಿ.
ಸರ್, ಈಗ ಅರವಿಂದ್ ಅವರು ಕೂಡ ಒಕ್ಕಲಿಗ ಸಮುದಾಯದವರೇ.
ಒಕ್ ಅರವಿಂದ್ ಅವರು ಕೂಡ ಒಕ್ಕಲಿಗ ಸಮಾಜದವರಾದರೂ ಕೂಡ ಕೇವಲ ಒಕ್ಕಲಿಗರ ಸಮಾಜದವ್ರನ್ನೇ ನಾವಿನ್ನು ಇಲ್ಲ. ಇಲ್ಲಿ ನಮ್ಮಲ್ಲಿ ನಮ್ಮಲ್ಲಿ ಒಕ್ಕಲಿಗರಿದ್ದಾರೆ, ಜೈನರಿದ್ದಾರೆ, ಹರಿ ಈಡಿಗರಿದ್ದಾರೆ, ಲಿಂಗಾಯತರಿದ್ದಾರೆ. ಅದಲ್ಲದೆ ಬ್ರಾಹ್ಮಣ ಸಮಾಜದವರು ಕೂಡ ನಿಮಗೆ ನೆರವನ್ನು ಕೊಡ್ತೀವಿ ಅಂತಲೂ ಕೂಡ ಗೋಪ್ಯವಾಗಿ ಹೇಳಿದ್ದಾರೆ. ಹಾಗಿರೋದ್ರಿಂದ ಆರ್ ಟಿ ದೇವೇಗೌಡರನ್ನು ನಾವು ಒಮ್ಮತದಿಂದ ಆರಿಸಿದ್ದೀವಿ. ಅವ್ರಿಗೆ ಅನುಭವ ಆಗಿದೆ. ಒಬ್ಬ ಉದ್ದೇಶ ಹಾರ್ನಳ್ಳಿ ಅಶೋಕ್ ಅವರ ಮೇಲೆ ಆರೋಪಣೆ ಮಾಡಿ ನಾವು ಮಾಡ್ತಾಯಿಲ್ಲ. ಹಾಸನ ಜಿಲ್ಲೆಯಲ್ಲಿ ಸುಮಾರು ವರ್ಷದಿಂದ ಅವರು ಅಧ್ಯಕ್ಷರಾಗಿ ಬಂದಿದ್ದಾರೆ, ಅವ್ರ ತಂದೆಯವರಾಗಿದ್ದಾರೆ. ಈಗ ನಮಗೂ ಒಂದು ಅವಕಾಶ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಹೊರತು ಮತ್ತೇನಿದಿಲ್ಲ. ನಮ್ಮ ಗುರಿ ಈ ಸಂಸ್ಥೆ ಚೆನ್ನಾಗಿ ಬೆಳಿಬೇಕು, ಅಭಿವೃದ್ಧಿ ಹೊಂದಬೇಕು, ಜಿಲ್ಲೆಯ ಎಲ್ಲ ಮಕ್ಕಳಿಗೂ ಸಹಾಯ ಆಗಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ನಾವು ಯೋಚನೆ ಮಾಡಿದ್ದೀವಿ ಹೊರತು ಈ ನಾವು ಒಟ್ಟಿಗೆ ಇರೋರು ಎಲ್ಲ ಸಮಾಜದವರು ಸೇರಿದ್ದೀವಿ. ಇದರಲ್ಲಿ ಕೇವಲ ಒಕ್ಕಲಿಗರ ಸಮಾಜದವರಲ್ಲ ಇರಲಿ ಇರೋದು, ಎಲ್ಲ ಸಮಾಜದವರು ಒಮ್ಮತದಿಂದ ಬಹುಮತದಿಂದ ನಾವು ನಾವು ಆರ್ ಟಿ ದೇವೇಗೌಡರನ್ನು ಆಯ್ಕೆ ಮಾಡಿದ್ದೀವಿ. ಇದು ಅರವಿಂದ್ ಅವರನ್ನು ನಾವು ಬೇಡ ಅಂತ ಏನು ಹೇಳಿಲ್ಲ. ಅರವಿಂದ್ ಅವರಿಗೆ ಕಾಲ ಇದೆ ಇನ್ನೂ, ಅವರು ಇನ್ನೂ ಯುವಕರು, ಅವ್ರಿಗೆ ಅವಕಾಶ ಕೊಟ್ಟ ಮುಂದೆ ನಮ್ಮ ಜೊತೆಯಲ್ಲಿ ಬನ್ನಿ ಅಂತಲೂ ಕೂಡ ನಾನು ಒಕ್ಕಲಿಗರ ಅಧ್ಯಕ್ಷನಾಗಿ, ಸಮಾಜದ ಅಧ್ಯಕ್ಷನಾಗಿ ಅರವಿಂದನವರು ಕೂಡ ನಾನು ಅರಿಕೆ ಮಾಡಿಕೊಂಡಿದ್ದೀನಿ. ನಮ್ಮ ಜೊತೆ ಇರಿ, ಸಮಾಜಕ್ಕೆ ಸಹಾಯ ಮಾಡಿ, ಇದು ಇಡೀ ಹಾಸನ ಜಿಲ್ಲೆಯ ಗೌರವದ ಪ್ರಶ್ನೆ ಅಂತ ನಾನು ಕೂಡ ಅವ್ರನ್ನ ಮನವಿ ಮಾಡಿದ್ದೀನಿ. ಅವರು ಕೂಡ ಸ್ಪಂದಿಸ್ಬೋದು ಅನ್ನೋ ಭಾವನೆ ನನ್ನಲ್ಲಿದೆ. ಇದನ್ನು ಪ್ರತಿಯೊಬ್ಬರೂ ಕೂಡ ಅರ್ಥಕೊಂಡು ಸರ್ವಾನುಮತದಿಂದ ಆರ್ ಟಿ ದೇವೇಗೌಡರನ್ನ ಆಯ್ಕೆ ಮಾಡೋದು ಬಹಳ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ.
ಯಾಸ್, ಇದಿಷ್ಟು ಹಿರಿಯ ಕಾಲೇಜಿನ ಹಿರಿಯ ಉಪಾಧ್ಯಕ್ಷರಾಗಿದ್ದಂತಹ ಮುದ್ದೇಗೌಡರು ಹಾಗೂ ಹಾಸನ ಜಿಲ್ಲಾ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮುದ್ದೇಗೌಡರ ಮಾತುಗಳು. ಬಹಳ ಹಿರಿಯರು, ಅವರ ಮಾತುಗಳಲ್ಲೂ ಬಹಳ ತೂಕದ ಮಾತುಗಳನ್ನ ಆಡಿದ್ರು. ಎಸ್, ಒಟ್ಟಿನಲ್ಲಿ ರಣರೋಚಕ ತಿರುವು ಅಂತ ಅಂದ್ರೆ ಇದು ಅಸಲಿಗೆ ಅಂತ ಹೇಳಬಹುದು. ನೇನು ಚುನಾವಣೆ ಸಮೀಪಿಸ್ತಾ ಇರ್ತಕ್ಕಂಥ ಬೆನ್ನಲ್ಲೇ ಇನ್ನೊಂದೆರಡು ದಿವಸ ಇರಬೇಕಷ್ಟೇ ಚುನಾವಣೆಗೆ. ಈ ಸಂದರ್ಭದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಅರವಿಂದ್ ಅವರೇ ಅರಿವಾಗಿ ಯೂಟರ್ನ್ ಹೊಡೆಯುವ ಸಾಧ್ಯತೆಗಳನ್ನ ಮಾತನಾಡುತ್ತಾ ಮಾತಾಡ್ತಕ್ಕಂಥ ಸಂದರ್ಭ ಎದುರಾಗಿದೆ. ಹಾಗಿದ್ರೆ ಅರವಿಂದ್ ಅವರ ಮುಂದಿನ ನಡೆ ಏನು ಎಲ್ಲವನ್ನ ಕೂಡ ಕಾದು ನೋಡ್ಬೇಕಾಗತ್ತೆ. But at the end of the day ultimate truth ಒಂದೇ. ಇಲ್ಲಿ ಮುದ್ದೇಗೌಡರು ಹೇಳುವ ಪ್ರಕಾರ ಹಾಗೂ ಆರ್ ಟಿ ದೇವೇಗೌಡರು ಅವರ ಬಣದಲ್ಲಿರುವವರು ಹೇಳುವ ಪ್ರಕಾರ ಅವರಲ್ಲಿ ಯಾವುದೇ ಗೊಂದಲವಿಲ್ಲ. ಈ ಕ್ಷಣಕ್ಕೆ ಸಿಂಪಲ್ ಮ್ಯಾಥಮ್ಯಾಟಿಕ್ಸ್, ನಾನು ಮೊನ್ನೆಯೂ ಕೂಡ ಹೇಳಿದ್ದೆ, ಇವತ್ತು ಕೂಡ ಹೇಳ್ತಾ ಇದ್ದೀನಿ. ಇಲ್ಲಿ ಬಹಳಷ್ಟು ಏನೋ ಗೊಂದಲಗಳು ಮತ್ತೊಂದು ಇನ್ನೊಂದನ್ನ ಯಾರು ಏನೇ ಸೃಷ್ಟಿ ಮಾಡಿದ್ದರೂ ಕೂಡ ವೆರಿ ಸಿಂಪಲ್ ಮ್ಯಾಥಮ್ಯಾಟಿಕ್ಸ್. ಕಾಲೇಜಿನಲ್ಲಿರ್ತಕ್ಕಂಥದ್ದು ಇಪ್ಪತ್ನಾಲ್ಕು ಜನ ನಿರ್ದೇಶಕರು, ಅಧ್ಯಕ್ಷರಾಗೋಕ್ ಬೇಕಾಗಿರ್ತಕ್ಕಂಥದ್ದು ಹದಿಮೂರು ನಿರ್ದೇಶಕರ ಸಂಖ್ಯಾಬಲ. ಇವತ್ತಿನ ಮಟ್ಟಕ್ಕೆ ಆರ್ ಟಿ ದೇವೇಗೌಡರ ಬಣದಲ್ಲಿ ಹದಿನೇಳರಿಂದ ಹದಿನೆಂಟು ಜನ ನಿರ್ದೇಶಕರ ಸಂಖ್ಯಾಬಲ ಇದೆ. ಅಶೋಕ್ ಕಾರ್ನಳ್ಳಿ ಅವರ ಬಣದಲ್ಲಿ, ಅರವಿಂದ್ ಅವರ ಅಧ್ಯಕ್ಷರಾಗಬೇಕು ಅಂತ ಹೊರಟಿರುವ ಬಣದಲ್ಲಿ ಕೇವಲ ನಾಲ್ಕರಿಂದ ಐದು, ಐದರಿಂದ ಆರು ಜನ, ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ಆರು ಜನ ಇದ್ದಾರೆ. ಅವರು ಕೂಡ ಇವರಿಗೆ ಬಾಹ್ಯ ಬೆಂಬಲವನ್ನ ಕೊಟ್ಟಿದ್ದಾರೆ ಆ ಬಣದಲ್ಲಿರೋರು ಅಂತಕ್ಕಂಥ ಮಾಹಿತಿಯನ್ನು ಮುದ್ದೇಗೌಡರು ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ದಿನಕ್ಕೆ ಆರ್ ಟಿ ದೇವೇಗೌಡರು ಅಧ್ಯಕ್ಷರಾಗುವುದು, ಚೌಡಳ್ಳಿ ಜಗದೀಶ್ ಅವರು ಕಾರ್ಯದರ್ಶಿ ಆಗ್ತಕ್ಕಂಥದ್ರು ಖಚಿತ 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 ಅಂತಕ್ಕಂಥದ್ದು ಬಹುತೇಕ ಫಿಕ್ಸ್ ಆಗಿದೆ ಅಂತ ಅವರ ಬಣದವರು ಮಾತಾಡ್ಕೊಳ್ತಾರೆ. ಇವರ ಬಣದವರು ಚುನಾವಣೆಯನ್ನ ಹೇಗೆ ಎದುರಿಸಬೇಕು ಅನ್ನೋದ್ಕಿಂತ ಗೊಂದಲ ಸೃಷ್ಟಿ ಮಾಡೋದು ಹೆಂಗೆ, ಚುನಾವಣೆ ಮುಂದೂಡೋದು ಹೆಂಗೆ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಎಲ್ಲಕ್ಕೂ ಕೂಡ ಹನ್ನೊಂದನೇ ತಾರೀಕು ಉತ್ತರ ಸಿಗುತ್ತೆ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಬಿಬಿಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.